ಹಲೋ, ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತು ನಾವು ನಮ್ಮಮ್ಮನ ಮನೆ, ನಮ್ಮಮ್ಮ ಅವ್ರ ಮನೆ ದೇವರಾದ ಕಾಲಭೈರವೇಶ್ವರ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಫಸ್ಟು ಕೆಳಗಡೆ ಧೂಪ ಹಾಕಬೇಕು ಅಂತ ವಾಡಿಕೆ. ಅದನ್ನು ಧೂಪ ತಗೊಂಡು ನಾವು ಫಸ್ಟು ಧೂಪ ಹಾಕ್ತಾಯಿದ್ದೀವಿ ದೇವರಿಗೆ. ಧೂಪ ಹಾಕ್ಬಿಟ್ಟು ಮೆಟ್ಲು ಹತ್ಕೊಂಡು ಮೇಲೆ ಹೋಗಬೇಕು. ಆದಿಚುಂಚನಗಿರಿ ಬೆಳ್ಳೂರು ಕ್ರಾಸಿ ಹತ್ರ ಇರೋದು, ಬೆಳ್ಳೂರಲ್ಲಿ ಇರೋದು. ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ, ಆದರೆ ಹೇಳ್ತಾ ಇದ್ದೀನಿ. ಬಂದ್ವಿ, ಬಂದು ಧೂಪ ಹಾಕಿ ಫಸ್ಟು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಇವತ್ತು ಭಾನುವಾರ, ಜನ ತುಂಬ ಜನ ಇರ್ತಾರೆ. ಭಾನುವಾರ ಆದರೆ ಇಲ್ಲಿ ತುಂಬ ಜನ. ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನಮ್ಮ ತಮ್ಮ ಅವರು ನಮಗಿನ್ನ ಫಸ್ಟೇ ಬಂದಿದ್ದರು. ಅವರು ಮಂಡೆ ಕೊಡಬೇಕು ಅಂತ ಹೋಗಿದ್ದರು. ಅವ್ರನ್ನ ಹುಡುಕ್ತಾ ಇದ್ವಿ ನಾವು, ಎಲ್ಲಿದ್ದಾರೆ ಅಂತ ಫೋನ್ ಮಾಡ್ತಾಯಿದ್ವಿ, ಹುಡುಕ್ತಾಯಿದ್ವಿ. ಸಿಕ್ಕಿದ್ರು ಲಾಸ್ಟ್ಗೆ, ಇಲ್ಲೇ ಇದ್ದೀವಿ ಅಂತ ಬಂದರು. ನಮಗೂ ಪುಟಾಣಿ ಪಾಪನಿಗೂ ಗುಂಡು ಹೊಡ್ಸಿದ್ದೀವಿ. ನಮ್ಮ ತಮ್ಮನ ಮಕ್ಕಳು ಇವರಿಬ್ಬರು, ಇಬ್ಬರು ಗುಂಡು ಕೊಟ್ಟಿದ್ದೀವಿ. ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ನಮ್ಮ ಪುಟ್ಟ ಪಾಪು ಗುಂಡಣ್ಣ. ಮತ್ತು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನೆಲ್ಲ ತಗೊಂಡು ದೇವಸ್ಥಾನ ಒಳಗಡೆ ಬಂದ್ವಿ. ದೇವ್ರ ದರ್ಶನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ದೇವ್ರ ಸನ್ನಿಧಿ ಹತ್ರನೇ ಇದ್ದೀವಿ. ಅಂದರೆ ಮುಖ್ಯ ದೇವರ ಹತ್ರನೇ ಇದ್ದೀವಿ. ದೇವ್ರನ್ನ ಎಲ್ಲ ವಿಡಿಯೋ ಮಾಡಬಾರ್ದು ಅಂದರು, ಅದಕ್ಕೆ ನಾನು ದೇವ್ರನ್ನೆಲ್ಲ ತೆಗೆದಿಲ್ಲ. ಸುತ್ತು ದೇವಸ್ಥಾನ ಸುತ್ತು ವಿಡಿಯೋ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ರಶ್ ಇತ್ತು ಇಲ್ಲಿ. ಯಾಕಂತ ನಾನು ಹೇಳ್ತೀನಿ ಆಮೇಲೆ. ಹಾಗೆ ದೇವ್ರು ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಈ ಕಡೆ ಬಂದಿದ್ದೀವಿ. ಆದರೆ ದೇವಸ್ಥಾನ ಒಳಗಡೆನೇ ಇದ್ದೀವಿ. ಅರ್ಚನೆ ಎಲ್ಲ ಮಾಡಿಸಿದ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು ಇವತ್ತು. ಯಾಕೆ ಅಂತ ಗೊತ್ತಾಗಲಿಲ್ಲ ನಮಗೆ, ಆಮೇಲೆ ಗೊತ್ತಾಯಿತು ಯಾಕೆ ಅಂತ. ಕಾಲಭೈರವೇಶ್ವರ ಹಂಗೆ ಭಾನುವಾರನೇ ಮುಖ್ಯ ಆ ದೇವರಿಗೆ. ನಮ್ಮಮ್ಮ ಅವರು ಭಾನುವಾರನೇ ವಾರ ಮಾಡೋದವರು. ಆ ದೇವ್ರಿಗೆ ಭಾನುವಾರ ಮುಖ್ಯವಾದ್ದರಿಂದ ಭಾನುವಾರದೊತ್ತು ತುಂಬ ಜನ ಇಲ್ಲಿ, ತುಂಬ ಅಂದರೆ ತುಂಬ ಜನ, ರಶ್ ಜಾಸ್ತಿ. ಆವತ್ತು ಅಲ್ಲಿ ದೇವಸ್ಥಾನ ಬೆಟ್ಟದ ಕೆಳಗಡೆ ಎಲ್ಲ ಅಡುಗೆ ಎಲ್ಲ ಮಾಡ್ತಾರೆ. ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ ತುಂಬ ಜನ. ನೋಡಿರಿ, ಇವ್ರು ನಿರ್ಮಲಾನಂದ ಸ್ವಾಮೀಜಿಗಳು, ಆರ್ ಅಶೋಕ್, ಸಚಿವ ಆರ್ ಅಶೋಕ್ ಇವತ್ತು ಬಂದಿದ್ದಾರೆ. ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ರಶ್ ಇತ್ತು. ಯಾಕಂದರೆ ಸೆಕ್ಯೂರಿಟಿ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ತುಂಬ ರಶ್ ಇತ್ತು. ನಿರ್ಮಲಾನಂದ ಸ್ವಾಮಿಗಳು ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ಬಂದಿರೋರಿಗೆಲ್ಲ. ಅಲ್ಲಿ ಕುತ್ಕೊಂಡಿದ್ರು, ಅಲ್ಲೇ ಹೋಗಿ ಆಶೀರ್ವಾದ ತಗೋತಾ ಇದ್ದೋ. ಆದರೆ ಟೈಮ್ ಆಗೋಯ್ತು ಅಂತ ಹೋಗ್ತಾ ಇದ್ದಾರೆ. ಹೋಗ್ತಾ ಹೋಗ್ತಾನೆ ಆಶೀರ್ವಾದ ತಗೊಂಡ್ರು. ನೋಡಿರಿ, ಆರ್ ಅಶೋಕ್ ಅವರು ಅವತ್ತು ಅವರು ಬಂದಿದ್ದರು ಭಾನುವಾರದ ದಿವಸ ಸ್ವಾಮೀಜಿನ ಭೇಟಿ ಆಗೋಕ್ಕೆ ದೇವಸ್ಥಾನಕ್ಕೆ ಬಂದಿದ್ದರು. ಹಾಗಾಗಿ ತುಂಬ ಅಂದರೆ ತುಂಬ ರಶ್ ಆಗೋಯಿತು. ಸೆಕ್ಯೂರಿಟಿ ಜಾಸ್ತಿ ಆಯಿತು ಅಂತ ರಶ್ ಆಯಿತು. ಮತ್ತು ಅವರು ಹೋದ್ಮೇಲೆ ಸ್ವಲ್ಪ ರಶ್ ಕಡಿಮೆನೇ ಆಯಿತು. ನಾವು ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆ ಕೂತ್ಕೊಂಡು ದೇವ್ರನ್ನೆಲ್ಲ ಮತ್ತೆ ಒಂದು ಸರಿ ದೇವ್ರನ್ನ ನಾನು ಒಂದು ದೇವಸ್ಥಾನ ಎಲ್ಲ ಫುಲ್ಲು ಎಲ್ಲ ದೇವ್ರುಗಳಿಗೂ ಮತ್ತೆ ಒಂದು ಸರಿ ನಾನೊಂದು ರೌಂಡ್ ಹಾಕ್ಕೊಂಡು ಬಂದೆ. ಬೈತಾ ಇದ್ದ ನನ್ನ ಮಗ, ನೀನು ಎಲ್ಲಂದ್ರಲ್ಲಿ ಓಡೋಗ್ತಾ ಇರ್ತೀಯ ಅಂತ. ಮತ್ತು ದೇವ್ರ ಸೀರೆ ಎಲ್ಲ ಅಲ್ಲಿ ಮಾರ್ತಾಯಿದ್ರು. ನಾನು ಅದೆಲ್ಲ ನೋಡಿಕೊಂಡು, ನೋಡಿರಿ ಇಲ್ಲಿ ದೇವ್ರದ್ದು ತಾಯ್ತ ಸಿಗುತ್ತೆ, ಮಕ್ಕಳಿಗೆ ಭಯ ಬಿದ್ದರೆ ಇಲ್ಲ ಒಳ್ಳೆಯದು ಸರಸ್ವತಿ ತಾಯ್ತ ಅಂತ ಮಾರ್ತಾಯಿದ್ರು. ಅದನ್ನು ಎಲ್ಲ ತಗೊಳ್ಳೋರು ತಗೊಳ್ತಾಯಿದ್ರು. ಮತ್ತು ಇಲ್ಲಿ ನಾನು ಒಂದು ಮುಂಚೆ ಇದ್ದರಲ್ಲ ಬಾಲಗಂಗಾಧರನಾಥ ಸ್ವಾಮೀಜಿಯವ್ರದ್ದು ಇಲ್ಲೊಂದು ಶಿಲೆ ಇದೆ ಅವ್ರದ್ದು ಅದೆಲ್ಲ ನೋಡ್ಕೊಂಡು ಬರ್ತಾಯಿದ್ದೆ. ಒಬ್ಬಳೇ ಹೋಗಿ ಎಲ್ಲ ಒಂದು ರೌಂಡ್ ಹೊಡ್ಕೊಂಬಂದೆ. ನೋಡಿರಿ ಅವ್ರದ್ದೊಂದು ಇಲ್ಲಿ ಇಟ್ಟಿದ್ದಾರೆ ಶಿಲೆ. ನಮಸ್ಕಾರ ಹಾಕ್ಕೊಂಡು ಹೋಗೋರು, ಹಾಗೆ ದಾರಿಲಿ ಹೋಗುವಾಗ ಎಲ್ಲರೂ ನಮಸ್ಕಾರ ಹಾಕ್ಕೊಂಡು ಹೋಗ್ಬೋದು. ಅವ್ರು ಬಾಲಗಂಗಾಧರನಾಥ ಸ್ವಾಮೀಜಿ, ಮುಂಚೆ ಇದ್ದ ಸ್ವಾಮೀಜಿ ಅವರು. ದೇವಸ್ಥಾನ ತುಂಬ ದೊಡ್ಡದಾಗಿದೆ, ತುಂಬ ಶಾಂತವಾಗಿ ಖುಷಿಯಾಗುತ್ತೆ. ಒಂದು ದೇವರ ಸನ್ನಿಧಿಗೆ ಹೋದರೆ ಎಲ್ಲೇ ಆಗಲಿ ತುಂಬ ತೃಪ್ತಿ ಆಗುತ್ತೆ, ತುಂಬ ಸಮಾಧಾನವಾಗಿರುತ್ತೆ ಮನಸ್ಸು ಚೆನ್ನಾಗಿರುತ್ತೆ. ನಾವು ಇಲ್ಲೆಲ್ಲ ದೇವ್ರನ್ನೆಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಹೋಗ್ತಾ ಇದ್ದಾರೆ ಸ್ವಾಮಿಗಳು ಆರ್ ಅಶೋಕ್ ಅವರು. ಅವ್ರು ಹೋದ್ಮೇಲೆ ರಶ್ ಕಡಿಮೆ ಆಯಿತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕೂತ್ಕೊಂಡು ನೋಡಿರಿ, ಗರುಡಗಂಬ ಇದೆ ಇಲ್ಲಿ. ನಾವು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಗರುಡಗಂಬ ಪೂರ್ತಿಯಾಗಿ ನೋಡಬೇಕಂದ್ರೆ ಇಲ್ಲಿ ಎರಡು ಬೊಂಬೆ ಇದೆ, ಚೆನ್ನಾಗಿದೆ. ಆ ಕಡೆ ಒಂದು ಈ ಕಡೆ ಒಂದು ನಿಲ್ಲಿಸಿದ್ದಾರೆ. ಮತ್ತು ಇದು ಬೆಟ್ಟದ ಮೇಲಕ್ಕೆ ಹೋಗೋದು ದಾರಿ. ನಾವು ಮಳೆ ಬರೋ ಥರ ಇದೆ ಅಂದ್ಬಿಟ್ಟು ಬೆಟ್ಟದ ಮೇಲೆ ಹೋಗಲಿಲ್ಲ. ಸಣ್ಣ ಸಣ್ಣಗೆ ಹನಿ ಬೀಳ್ತಾ ಇತ್ತು, ಅದಕ್ಕೆ ಬೇಡ ಅಂತ ಬಂದ್ಬಿಟ್ರು. ಇವರು ನೋಡ್ರಿ ದಾಸಪ್ಪ ಅವರು. ನಮ್ಮ ಜನಾಂಗದಲ್ಲಿ ನಾವು ಏನೇ ಕೆಲಸ ಮಾಡಿದ್ರು ನಮಗೆ ದಾಸಪ್ಪ ಅವ್ರು ಬೇಕು. ಇಲ್ಲಿ ಸುಮಾರು ಜನ ಈ ಥರ ಇವತ್ತು ನಾನು ನೋಡಿದೆ ಬಂದು ಈ ಥರ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಅವ್ರು ಇನ್ಮೇಲೆ ದಾಸಪ್ಪನ ಕೆಲಸ ಮಾಡ್ಬೋದು ಅಂತ ಒಂದು ಇಲ್ಲಿ ಸಂಕಲ್ಪ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಅನ್ನ ಪ್ರಸಾದ ಇತ್ತು. ನಾವು ಊಟ ಮಾಡೋದಕ್ಕೆ ಇಲ್ಲಿ ಬಂದು ಅನ್ನ ಪ್ರಸಾದ ತೊಗೊಳೋದಕ್ಕೆ. ಎಷ್ಟು ಚೆನ್ನಾಗಿತ್ತು ಪ್ರಸಾದ ಅಂದರೆ, ದೇವ್ರ ಪ್ರಸಾದ ಅಂತ ಹೇಳೋದು ಅದನ್ನೇ ಅಲ್ವ, ದೇವ್ರ ಮಹಿಮೆ. ಆದ ಅನ್ನ, ದಪ್ಪಕ್ಕೆ ಅನ್ನ, ತಿಳಿ ಸಾರು ಎಷ್ಟು ರುಚಿಯಾಗಿತ್ತು ಅಂದರೆ ಅಷ್ಟು ರುಚಿಯಾಗಿತ್ತು. ಅವರು ನೋಡಿ, ನಾವು ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಮಾಡೋದಕ್ಕೆ ಉಪ್ಪು ಹಾಕಿದಾಗ ಒಂದು ಸರಿ ಟೇಸ್ಟ್ ಮಾಡ್ತೀವಿ, ಹುಳಿ ಹಾಕಿದಾಗ ಒಂದು ಸರಿ ಟೇಸ್ಟ್ ಮಾಡ್ತೀವಿ, ಖಾರ ಹಾಕಿದಾಗ ಒಂದು ಸರಿ ಟೇಸ್ಟ್ ಮಾಡ್ತಾ ಇರ್ತೀವಿ. ಆದರೆ ಅವ್ರು ಅಷ್ಟು ಜನಕ್ಕೆ ಹಾಕೋವಾಗ ಟೇಸ್ಟ್ ಮಾಡ್ತಾರಾ? ದೇವ್ರ ಹೆಸ್ರು ಹೇಳಿ ಮಾಡ್ತಾರೆ. ಅಷ್ಟು ಟೇಸ್ಟ್ ಅಷ್ಟು ಚೆನ್ನಾಗಿತ್ತು ಅನ್ನ ಸಾಂಬಾರು. ನಮಗೆ ತುಂಬ ತೃಪ್ತಿ ಆಯಿತು ಊಟ ಮಾಡಿ.
ಅನ್ನ ಸಾಂಬಾರು ಇಸ್ಕೊಂಡು ಊಟ ಮಾಡ್ದೋ. ಸ್ವೀಟ್ ಅಂತ ಪಾಯಸ ಕೊಡ್ತಾಯಿದ್ರು, ಅದನ್ನು ಈಸ್ಕೊಂಡು ಸ್ವಲ್ಪ ಊಟ ಮಾಡಿ ಅಷ್ಟು ಚೆನ್ನಾಗಿತ್ತು. ಮತ್ತು ಊಟ ಮಾಡಿ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೋ. ನಮ್ಮ ಪಾಪುನ ಎಲ್ಲರೂ ಎತ್ತಿಕೊಂಡು ಅಲ್ಲಿ ಓಡಾಡ್ತಾ ಇದ್ದ ಅವನು. ಎಲ್ಲರೂ ಎತ್ಕೊಂಡು ಮುದ್ದಾಡ್ತಾಯಿದ್ರು, ಯಾರೋ ಗೊತ್ತಿಲ್ಲ, ಅವ್ರು ಎತ್ಕೊಂಡು ಮುದ್ದಾಡ್ತಾಯಿದ್ರು. ಆ ಬೋರ್ಡ್ ಮಾಡಿಸಿರೋದು ಮಂಡೆ ಕೊಟ್ಟಿರೋದಕ್ಕೆ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ ಅವನು. ಮತ್ತು ಇಲ್ಲಿ ಬಂದು ಐಸ್ ಕ್ರೀಮ್ ತಗೊಂಡು ನಮ್ಮ ಜನಗಳು ಎಷ್ಟು ಜನಗಳಿಗೆ ಎಷ್ಟು ತಿಳುವಳಿಕೆನೋ ತಿಳುವಳಿಕೆ ಇಲ್ಲವೋ, ಇಲ್ಲ ತಿಳುವಳಿಕೆ ಇದ್ದು ಆ ಥರ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲರೂ ಐಸ್ ಕ್ರೀಮ್ ತಗೊಂಡು ಡಸ್ಟ್ಬಿನ್ಗಳನ್ನ ಇಟ್ಟಿದ್ದಾರೆ. ಅಲ್ಲಲ್ಲಲ್ಲಲ್ಲೇ ಸ್ವಲ್ಪ ಅಲ್ಪ ಸ್ವಲ್ಪ ದೂರದಲ್ಲಿ ಡಸ್ಟ್ಬಿನ್ಗಳಿದೆ. ಆ ಡಸ್ಟ್ಬಿನ್ಗಳಲ್ಲಿ ಯಾರೂ ಹಾಕ್ತಾಯಿಲ್ಲ. ಎಲ್ಲ ದೇವಸ್ಥಾನದ ಆವರಣದಲ್ಲೇ ತಿಂದು ತಿಂದು ಅಲ್ಲೇ ಬಿಸಾಕ್ತಾ ಇದ್ದಾರೆ. ಅವ್ರಿಗೆ ಹೇಗೆ ಮನಸ್ಸು ಬರುತ್ತೋ ಏನೋ, ಆ ದೇವಸ್ಥಾನದ ಆವರಣದಲ್ಲಿ ಅಷ್ಟು ಕಸ ಮಾಡಬಾರ್ದು ಅಂತ ಗೊತ್ತಿದ್ರೂ ನೋಡಿ ಎಲ್ಲ ಕೆಳಗಡೆ ಅಲ್ಲಲ್ಲೇ ಬಿಸಾಕಿದ್ದಾರೆ. ಅಲ್ಲೇ ಹತ್ರ ಹತ್ರನೇ ಡಸ್ಟ್ಬಿನ್ ಇದ್ದರೂ ಯಾರೂ ಡಸ್ಟ್ಬಿನ್ಗೆ ಹಾಕ್ತಾಯಿಲ್ಲ, ಕೆಳಗಡೆನೇ ಬಿಸಾಕ್ಬಿಡ್ತಾರೆ ಆ ವಾಟ್ರ್ ಬಾಟ್ಲು ಎಲ್ಲನೂ. ಮತ್ತು ಇಲ್ಲಿ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ. ಕೆರೆ ಎಲ್ಲ ತುಂಬಿಕೊಂಡಿದೆ. ಮಳೆ ಬಂದಿದೆಯಲ್ವ ಈ ನಡುವೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿದೆ ಎಲ್ಲ ಸುತ್ತೂ. ಪ್ರಕೃತಿ ಮಾತೆ ಎಷ್ಟು ಚೆಂದ ಕಾಣಿಸ್ತಾ ಇದ್ದಾಳೆ. ಆ ಹಸಿರಾದ ಒಂದು ಪ್ರಕೃತಿ ಸೌಂದರ್ಯ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದೇವಸ್ಥಾನದ ಸುತ್ತಮುತ್ತ ಬೆಟ್ಟದ ಮೇಲಿಂದ ನೋಡಿದ್ರೆ ಸುತ್ತಲೂ ಕಾಣಿಸ್ತಾ ಇದೆ. ಇಲ್ಲಿ ನಮ್ಮ ಹುಡುಗ ಐಸ್ ಕ್ರೀಮ್ ಅವನೇ ತಿನ್ನಬೇಕು ಅಂತ ಅಳ್ತಾ ಇದ್ದಾನೆ. ಅವ್ನಿಗೆ ತಿನ್ನೋಕೆ ಬರ್ತಾ ಇಲ್ಲ, ತಿನ್ಸೋಕೆ ಹೋದರೆ ಅಳ್ತಾ ಇದ್ದಾನೆ. ನನ್ನ ಕೈಲೇ ಕೊಟ್ಬಿಡು ಅಂತ, ಕೊಟ್ಬಿಡು ಅಂತ ಹೇಳಿ ಕೊಡಿಸ್ಬಿಟ್ಟು ಬೀಳಿಸ್ಕೊಳ್ಳಿ, ಏನನ್ನ ಮಾಡ್ಕೊಳ್ಳಿ, ತಿನ್ನು ತಿನ್ನು ಅಂತ ಅವನ ಕೈಲೇ ಕೊಟ್ಟು ತಿಂತಾ ಇದ್ದಾನೆ. ಮತ್ತು ನಾವಿಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಮಾತೆ, ಎಷ್ಟು ಚೆನ್ನಾಗಿದ್ದಾಳೆ. ಎಷ್ಟು ಮಳೆ ಬಂದಿರೋದಕ್ಕೆ, ಇತ್ತೀಚೆಗೆ ತುಂಬ ಮಳೆ ಬಂದಿರೋದಕ್ಕೆ ಹಚ್ಚ ಹಸಿರಾಗಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಪ್ರಕೃತಿ ಮಾತೆಗೆ ಒಂದು ಕೃತಜ್ಞತೆ ಹೇಳಲೇಬೇಕು ನಾವು, ಇಷ್ಟು ಚೆನ್ನಾಗಿ ನಮಗೆ ಒಂದು ಒಳ್ಳೆಯ ಸೌಂದರ್ಯವನ್ನು ನಮಗೆ ಕರುಣಿಸಿದ್ದಕ್ಕೆ. ಮತ್ತು ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಬೆಟ್ಟದ ಮೇಲೆ ನೋಡಿ ಅಲ್ಲಿ ಹೋಗೋಕ್ಕಾಗಲಿಲ್ಲ ನಮಗೆ, ಹಾಗೆ ಬಂದ್ಬಿಟ್ಟು ಇನ್ನೊಂದು ಸರಿ ಬಂದಾಗ ಹೋಗೋಣ ಅಂತ. ಮಳೆ ಹನಿ ಬೀಳ್ತಾ ಇದ್ದರಿಂದ ಬಂದ್ಬಿಟ್ಟು ನಮ್ಮ ತಮ್ಮ ಮಗ ಅಳ್ತಾ ಇದ್ದ, ಬೆಟ್ಟದ ಮೇಲೆ ಹೋಗಬೇಕು ಅಂತ ಅಳ್ತಾ ಇದ್ದ. ಬೇಡ ಬಾರಪ್ಪ ಅಂತ ಸಮಾಧಾನ ಮಾಡಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಅವ್ರಿಗೇನೋ ಒಂದು ಆಟದ ಸಾಮಾನು ಕೊಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಇಲ್ಲಿ ಒಂದು ಮತ್ಸ್ಯಾಲಯ ಇದೆ, ಫಿಶ್ದು ಫುಲ್ಲು ಒಂದು ಎಕ್ಸಾಮಿಷಿನು ಎಲ್ಲ ಸುತ್ತಲೂ ಒಂದು ಜಾಗದಲ್ಲಿ ಒಂದು ಚಿಕ್ಕ ಒಂದು ಶೆಡ್ ಥರ ಇದೆ. ಅಲ್ಲಿ ಫಿಶ್ ಟ್ಯಾಂಕ್ಗಳು ಇಟ್ಟಿದ್ದಾರೆ. ಕಲರ್ ಕಲರ್ ವೆರೈಟಿ ಫಿಶ್ಗಳಿದೆ. ಒಂದೊಂದು ಬಾಕ್ಸಲ್ಲಿ ಒಂದೊಂದು ವೆರೈಟಿ ಫಿಶ್ಗಳಿದೆ. ಅದನ್ನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ನೋಡಿದ್ವಿ. ಆದರೆ ಚೆನ್ನಾಗಿದೆ. ಲವ್ ಬರ್ಡ್ಸ್ ಇದೆ, ಫಿಶ್ಗಳಿದೆ, ಆಮೆ ಇದೆ. ಎಲ್ಲರನ್ನೂ ಮಕ್ಕಳಿಗೆ ತೋರಿಸ್ಬೇಕಂತ ತೋರಿಸ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಒಂದು ರೌಂಡ್ ಹಾಕ್ತಾ ಇದ್ದೀವಿ. ಇಲ್ಲಿ 5-5 ರೂಪಾಯಿ ಫೀಸು. ಅದು ದೇವಸ್ಥಾನದ, ಆದ್ದರಿಂದ ದೇವಸ್ಥಾನಕ್ಕೆ ಹೋಗುತ್ತೆ. 5 ರೂಪಾಯಿ ಫೀಸ್ ಆದ್ರೂ ದೇವಸ್ಥಾನಕ್ಕೆ ಹೋಗುತ್ತೆ. ನೋಡಿ, ಇಲ್ಲಿ ಲವ್ ಬರ್ಡ್ಸ್ ಇದೆ, ಗಿಳಿ ಇದೆ, ಎಲ್ಲ ಪುಟ್ಟ ಪುಟ್ಟದಾಗಿ ಚೆನ್ನಾಗಿದೆ. ಒಂದು ಚಿಕ್ಕ ಜಾಗದಲ್ಲಿ ಇಷ್ಟೊಂದು ಅರೇಂಜ್ಮೆಂಟ್ ಮಾಡಿದ್ದಾರೆ, ಚೆನ್ನಾಗಿದೆ. ಎಲ್ಲ ನೋಡಿಕೊಂಡು ಈ ಕಡೆ ಒಂದು ದೊಡ್ಡ ಫಿಶ್ ಇದೆ. ಆದರೆ ಅದು ಏನು ಫಿಶ್ ಅಂತ ನಂಗೆ ಗೊತ್ತಿಲ್ಲ. ನಾನು ಅಷ್ಟು ದೊಡ್ಡ ಫಿಶ್ನ ಇದೇ ಮೊದಲನೇ ಸಾರಿ ನೋಡಿದ್ದು. ಒಂಥರ ಭಯನೂ ಆಗುತ್ತೆ ಅದು ನೋಡಿದ್ರೆ. ಅದು ಏನು ಫಿಶ್ ಅಂತ ನನಗೆ ಗೊತ್ತಾಗಲಿಲ್ಲ. ತೋರಿಸ್ತೀನಿ ಇವಾಗ ಇರಿ. ಅದು ಇದೆ, ಆಮೆ ಇದೆ, ದೊಡ್ಡ ದೊಡ್ಡ ಫಿಶ್ ಎರಡಿದೆ. ಅದು ಹಾವು ಥರನೇ ಇದೆ. ಅದು ಮೀನೋ ಹಾವು ನನಗಂತೂ ಏನೂ ಗೊತ್ತಾಗಲಿಲ್ಲ. ಆದರೆ ನೋಡ್ಕೊಂಡು ಬಂದ್ವಿ. ನೋಡಿ, ಗಿಳಿ ಎಲ್ಲ ತುಂಬ ಚೆನ್ನಾಗಿದೆ, ಕಲರ್ ಕಲರ್ ಗಿಳಿಗಳೆಲ್ಲ ಎಲ್ಲನೂ ನೋಡಿಕೊಂಡು ನೋಡಿ. ಇದು ನೋಡಿ ಎಷ್ಟು ದೊಡ್ಡ ಫಿಶ್ ಅಂದರೆ ತುಂಬ ದೊಡ್ಡ ಫಿಶ್ಗಳು ಇವು. ಒಂದು ದೊಡ್ಡ ಟ್ಯಾಂಕ್ ತುಂಬ ನೋಡಿ. ಇದೇನೋ ಹಾವು ಅಂತಲೂ ಗೊತ್ತಾಗಲಿಲ್ಲ ನನಗೆ, ಫಿಶ್ ಅಂತಲೂ ಗೊತ್ತಾಗಲಿಲ್ಲ. ಒಂದು ಟ್ಯಾಂಕ್ ತುಂಬ ಅದೊಂದೇ ಇದೆ. ಇದೊಂದು ಇದು ಕಪ್ಪುಗೆ, ಇದು ಒಂದು ದೊಡ್ಡದಾಗಿದೆ, ಅಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲೊಂದು ಪುಟ್ಟ ಪುಟ್ಟ ಲವ್ ಬರ್ಡ್ಸ್ಗಳು ತುಂಬ ಚೆನ್ನಾಗಿ ಪುಟ್ಟ ಪುಟ್ಟದಾಗಿ ಸೌಂಡ್ ಮಾಡಿಕೊಂಡು ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ತೋರಿಸ್ಕೊಂಡು ತೋರಿಸ್ತಾ ಇದ್ದೀವಿ. ತೋರಿಸ್ಕೊಂಡು ಹೊರಗಡೆ ಬಂದು.
Thanks for ವಾಚಿಂಗ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.